ಕಣ್ಣಿಗೆ ಕಾಣುವ ಭೂಲೋಕದ ದೇವರು.
ಜೀವ ಕೊಟ್ಟವಳು, ತುತ್ತು ಇಟ್ಟವಳು, ಭೂಮಿ ಮೇಲೆ ಒಬ್ಬಳೇ.
ಒಂದು ವರ್ಷದ ಕಂದಮ್ಮನ ಜೊತೆಗೆ ಕರ್ತವ್ಯಕ್ಕೆ ಹಾಜರ್. ತಾಯಿಗಿಂತ ಮಿಗಿಲಾದ ದೇವರಿಲ್ಲ. ಭೂಮಿ ಮೇಲಿನ ಕಣ್ಣಿಗೆ ಕಾಣುವ ದೇವರು ಅಂದ್ರೆ ಅದು ತಾಯಿ ಮಾತ್ರ. ಈ ಮಾತು ಪದೇ ಪದೇ ಸಾಬೀತಾಗುತ್ತೆ. ಇಲ್ಲೊಬ್ಬ ಮಹಾ ತಾಯಿಯನ್ನ ನೋಡಿದ್ರೆ ನಿಮ್ಮ ಕಣ್ಣಂಚು ಒದ್ದೆಯಾಗದೇ ಇರಲ್ಲ. ಒಂದ್ ಕಡೆ ಕರ್ತವ್ಯ, ಇನ್ನೊಂದು ಕಡೆ ಮಗುವಿನ ಕಾಳಜಿ, ಎರಡನ್ನೂ ಸಮರ್ಥವಾಗಿ ನಿಭಾಯಿಸುತ್ತಿದ್ದಾರೆ ಈ ತಾಯಿ ಎಂಬ ದೇವತೆ. ದೆಹಲಿಯ ಕಿಕ್ಕಿರಿದು ಸೇರುವ ರೈಲ್ವೆ ನಿಲ್ದಾಣದಲ್ಲಿ ಕಂಡ ದೃಶ್ಯವಿದು. ಇಲ್ಲೇ ಕಳೆದ ಕೆಲ ದಿನಗಳ ಹಿಂದೆ ಕಾಲ್ತುಳಿತದಿಂದ ಹಲವಾರು ಜನ ಮೃತಪಟ್ಟಿದ್ರು. ಇದರಿಂದ ಎಚ್ಚೆತ್ತ ದೆಹಲಿ ಪೊಲೀಸ್ ಇಲಾಖೆ ಹೆರಿಗೆ ರಜೆಯದ್ದವರನ್ನ ತಕ್ಷಣ ಕರ್ತವ್ಯಕ್ಕೆ ಹಾಜರಾಗಲು ಸೂಚನೆ ನೀಡಿತು. ಇದರಿಂದ ಈ ತಾಯಿ ಕೂಡ ಮಗುವಿನ ಜೊತೆಯಲ್ಲೇ ಕರ್ತವ್ಯಕ್ಕೆ ಹಾಜರಾಗಿದ್ದಾರೆ. ಇವರು Delhi RPF police constable Reena. ಇವರ ಗಂಡ ಕೂಡ ಜಮ್ಮು ಕಾಶ್ಮೀರದಲ್ಲಿ RPF constable ಆಗಿ ಕೆಲಸ ಮಾಡ್ತಿದ್ದಾರೆ. ಅತ್ತೆ ಮಾವ ಕೂಡ ಮೃತಪಟ್ಟಿದ್ದಾರೆ. ಅದರಿಂದ ಮಗುವನ್ನ ನೋಡಿಕೊಳ್ಳಲು ಮನೆಯಲ್ಲಿ ಯಾರೂ ಇಲ್ಲ. ಒಂದು ವರ್ಷದ ಕಂದಮ್ಮನನ್ನು ತಮ್ಮ ಎದೆಗಪ್ಪಿಕೊಂಡೇ ಕೆಲಸ ಮಾಡ್ತಿದ್ದಾರೆ.
ನಾಳೆ ಹಾಡೋ ಹೆತ್ತ ತಾಯಿಗೆ.
ಯಾರಾದ್ರೂ ಮಗುವನ್ನ ನೋಡಿಕೊಳ್ಳುವವರು ಸಿಗ್ತಾರೆ ಎಂಬ ಹುಡುಕಾಟದಲ್ಲಿದ್ದಾರಂತೆ. ಸದ್ಯಕ್ಕೆ ಮಗುವಿಗೆ ಬೇಕಾದ ಗಂಜಿ, ಡೈಪರ್, ಹಾಲಿನ ಬಾಟಲ್ ಪರಿಕರಗಳನ್ನ ಜೊತೆಯಲ್ಲೇ ಇಟ್ಕೊಂಡಿರ್ತಾರಂತೆ. ಒಟ್ನಲ್ಲಿ ಜಗದಲ್ಲಿ ತಾಯಿ ಪ್ರೀತಿ ತುಂಬಾ ದೊಡ್ಡದು.
ಮುಧೋಳದಲ್ಲಿ ಭರ್ಜರಿಯಾಗಿ ಆರಂಭವಾಗಿದೆ A1 Family Restaurant and Lodge. ನೋಡಿದರೆ ಸಾಕು, ತಕ್ಷಣ ತಿನ್ನಬೇಕೆನ್ನುವ ಅರೇಬಿಯನ್ ಮಂದಿ ಸ್ಟೈಲ್ ಇಲ್ಲಿನ ವಿಶೇಷ. ಚಿಕನ್, ತಂದೂರಿ, ಫಿಶ್, ವೆಜ್ ಸ್ನಾಕ್ಸ್ಗಳ ಆಗರವೇ ಇಲ್ಲಿದೆ. ಅಲ್ಲದೆ ವೆರೈಟಿ ಚಿಕನ್ ಮತ್ತು ಮಟನ್ ಬಿರಿಯಾನಿ ಖಾದ್ಯಗಳನ್ನ ಸವಿಯುವುದರ ಜೊತೆಗೆ ಶುಚಿ ರುಚಿ ಎರಡನ್ನೂ ಇಲ್ಲಿ ಕಾಣಬಹುದು. ಬೃಹತ್ ಆಸನಗಳ ವ್ಯವಸ್ಥೆ, ಫ್ಯಾಮಿಲಿಗಾಗಿ ಪ್ರತ್ಯೇಕ ಸ್ಥಳಗಳಿವೆ. ಕಲರ್ಫುಲ್ ಆವರಣ ಗ್ರಾಹಕರ ಮನಸೆಳೆಯುತ್ತೆ. A1 ಲಾಡ್ಜಿಂಗ್ನಲ್ಲಿ TV, phone, safe locker, sofa, ಬೃಹತ್ ಬೆಡ್ಗಳಿರುವ, ಮನಸ್ಸಿಗೆ ಮುದ ನೀಡುವ ಸುಸಜ್ಜಿತ ಎಸಿ ಮತ್ತು ನಾನ್ ಎಸಿ ರೂಮ್ಗಳಿವೆ. ಫ್ಯಾಮಿಲಿ ಜೊತೆ ಉತ್ತಮ ಹೋಟೆಲ್ಗೆ ಹೋಗಬೇಕು ಅನಿಸಿದ್ರೆ A1 family restaurant best ಆಯ್ಕೆ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.